ಇವತ್ತು ಬಹಳ ದಿನದಿಂದ ನಮ್ಮ ಆತ್ಮೀಯ ಸ್ನೇಹಿತ ಡಿ ಎಸ್ ಎಸ್ ಗೋವಿಂದರಾಜ್ ಅವರು ಆಫೀಸ್ ಉದ್ಘಾಟನೆ ನಿಮ್ಮ ಕೈಯಲ್ಲೇ ಆಗ್ಬೇಕಂತ ಬಂದು ಕೇಳ್ಕೊಂಡಿದ್ರು. ಅವತ್ತು ಹೇಳಿದ್ದೆ ನಾನು, ಇವತ್ತು ದಿನ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾನು ನಮ್ಮ ಪಕ್ಷದ ಮುಖಂಡರು, ಸಿ ಎಂ ಪೊಲಿಟಿಕಲ್ ಸೆಕ್ರೆಟರಿ ಆದಂಥ ನಸೀರ್ ಅಹಮದ್ ಅವರು ಇಬ್ಬರು ಬಂದು ಆಫೀಸು ಖುಷಿಯಾಗಿ ನಾವು ಉದ್ಘಾಟನೆನ ಮಾಡಿದ್ದೀವಿ. ಗೋವಿಂದರಾಜ್ಗೆ ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ಕ್ಷೇತ್ರದಲ್ಲೇ ಜಾಸ್ತಿ ಪಕ್ಷಿಗಳಂಗೆ ಬರೋರು. ಭಾಳ ಒಳ್ಳೆ ಸಂಘಟನೆಗಾರ, ಬಡವ್ರ ಬಗ್ಗೆ ಕಾಳಜಿ ಇದೆ, ಬಡವ್ರ ಬಗ್ಗೆ ಏನಾರ ಒಂದು ಮಾಡ್ಬೇಕಂತ ಒಂದು ಛಲ ಇದೆ ಅವ್ರಿಗೆ. ಇಷ್ಟೇ ಇವತ್ತು ಕಚೇರಿಯನ್ನು ಉದ್ಘಾಟನೆ ಮಾಡ್ತೀನಿ. ಆ ಭಗವಂತ ಇನ್ನ ಬಡವ್ರ ಸೇವೆ ಮಾಡೋದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ನನಗೆ ಹೆಸರುಗಳು ಗೊತ್ತಿಲ್ಲ, ದಯವಿಟ್ಟು ನಿಮಗೆಲ್ಲರಿಗೂ ನನ್ನ ದಮನಿತ ಸೇನೆ ಪರವಾಗಿ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಈಗ ಈಗಾಗಲೇ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಕರ್ನಾಟಕ ರಾಜ್ಯಾದ್ಯಂತ ದಮನಿತ ಸೇನಾ ಸಮಿತಿಯನ್ನ ಸಂಘಟನೆ ಹುಟ್ಟಾಕಿ ಅವರು ದಂಪತಿಗಳು ಬಹಳ ವರ್ಷಗಳಿಂದ ಹಾವೇರಿ ಜಿಲ್ಲೆಯಾದ್ಯಂತ ಅಡ್ಡಾಡಿ ಕಳೆದ ಎರಡು ತಿಂಗಳಿಂದ ಈಚೆಗೆ ಹಾವೇರಿ ಜಿಲ್ಲೆಗೆ ಪ್ರಪ್ರಥಮವಾಗಿ ನನ್ನನ್ನು ಭೇಟಿ ಕೊಟ್ಟಾಗ ಈ ದಮನಿತ ಸೇನಾ ಸಮಿತಿಯ ಧ್ಯೇಯ ಉದ್ದೇಶಗಳೇನು, ಅದರ ಸಿದ್ಧಾಂತ ಏನು, ಮತ್ತು ಈ ಒಂದು ಇದಕ್ಕೆ ದೊಡ್ಡ ಶಕ್ತಿನ ತುಂಬಿರ್ತಕ್ಕಂಥ ಮಹಾನ್ ನಾಯಕರು, ದೇಶ ಕಂಡಂಥ ಅಪರೂಪದ ವ್ಯಕ್ತಿ professor doctor B R Ambedkar ಅವರ ಒಂದು ಅನ್ಯಾಯಗಳಾಗಿ ನಾವು ಈ ಸಂಘಟನೆಯನ್ನು ಕಟ್ಟಬೇಕು. ಜಿಲ್ಲೆಯಲ್ಲಿರುವಂಥ ಏನು ದಲಿತ ವರ್ಗದ ಜನಾಂಗ ಇವತ್ತಿನ ಕಟ್ಟೆಕಡೆ ಜನಾಂಗ ಇದ್ದು ಶೋಷಣೆಗೆ ಒಳಗಾಗಿರ್ತಕ್ಕಂಥ ಈ ಜನಾಂಗಕ್ಕೆ ನಾವೇನಾದ್ರು ಒಂದು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾವುದೇ ಅಥವಾ ದೌರ್ಜನ್ಯ ನಡೆದಲ್ಲಿ ಇಂಥವರಿಗೆ ನಮ್ಮ ದಮನಿತ ಸೇನಾ ಸಮಿತಿಯಿಂದ ಒಂದು ಒಳ್ಳೆಯ ಹೋರಾಟವನ್ನು ಮಾಡೋದ್ರ ಮೂಲಕ ಅವರಿಗೆ ನ್ಯಾಯ ಕೊಡಿಸ್ಬೇಕು, ಅವರಿಗೆ ಕಣ್ಣೀರು ಒರೆಸುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಒಳ ಮೀಸಲಾತಿ ಏನು ಹೋರಾಟ ಈಗಾಗಲೇ ಜಾರಿ ಬಂದಿದೆ, ಆರು ಪರ್ಸೆಂಟ್ ನಮಗಾಗಿ ಏನು ಇವತ್ತು ಕೊಟ್ಟಿದ್ದಾರೆ, ಇದರ ವಿಚಾರವಾಗಿ ಏನು ಇವತ್ತು ಬೇರೆ ಥರದ ಸಚಿವರು ಇವತ್ತು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಲ್ಲಿ ಕೂಡ ಇವತ್ತು ಈ ಒಂದು ದಮನಿತ ಸೇನೆಯ ಸಮಿತಿ ಇವತ್ತಿಗೆ ಹೋರಾಟ ಮಾಡಿ ಯಾವತ್ತು ಏನು ಇವತ್ತು ಸದಾ ಜವನ್ ಇವತ್ತು ಸದಾಶಿವ ಯಥಾವತ್ತ ವರದಿ ಆಧಾರದ ಮೇಲೆ ಏನು ಕೊಟ್ಟಿದ್ದಾರೆ, ಜನಸಂಖ್ಯೆ ಆಧಾರದ ಮೇಲೆ ಅವರಿಗೆ ಸಂಪೂರ್ಣ ನಾವು ಈ ಒಂದು ದಮನಿತ ಸೇನಾ ಸಮಿತಿಯ ಪರವಾಗಿ ಹೋರಾಟ ಮಾಡಿ ನ್ಯಾಯವನ್ನು ಕೊಡಿಸ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಹಾವೇರಿ ಜಿಲ್ಲೆಯಲ್ಲಿ ಕೂಡ ಒಂದು ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ನಮ್ಮ ಏನು ಕಟ್ಟೆ ಕಡೆ ಜನಾಂಗ ಎಲ್ಲಿ ನೊಂದಿದ್ರು ಆ ಜನಾಂಗದ ಕೇರಿಗೆ ಅವರೇ ಬಂದು ಸ್ವತಃ ಭೇಟಿ ಕೊಟ್ಟಾಗ ಕಾರ್ಯಕರ್ತನಾಗಿ ಯಾಕೆ ಸೇವೆಯನ್ನು ಮಾಡಬಾರ್ದು ಅಂತಕ್ಕಂಥ ಮನೋಭಾವ ಭಾವನೆ ಇಟ್ಟುಕೊಂಡು ಇವತ್ತು ನಾವು ಈ ಬೆಂಗಳೂರಿಗೆ ಬಂದ್ವಿ. ಇವರ ಆಫೀಸನ್ನು ಈ ಮಟ್ಟದಲ್ಲಿ ಉದ್ಘಾಟನೆ ಮಾಡೋದು ಅಂತ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಬಂದ ಮೇಲೆ ಗೊತ್ತಾಯ್ತು, ಜಮೀರ್ ಅಹಮದ್ ಸಾಹೇಬ್ರು ಬರ್ತಾರೆ, ನೀವು ಬನ್ನಿ ಅಂತ ಕರೆದಾಗ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಕೆಲವೊಂದು ಸುಮಾರು ಒಂದು ನಾಲ್ಕು ಐದು ತಾಲೂಕಿನಿಂದ ನಾವು ಹತ್ತು ಜನ ಇಲ್ಲಿ ಬಂದಿದ್ದೇವೆ. ಬಂದು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಸಾಹೇಬರು ಉದ್ಘಾಟನೆ ಮಾಡೋದ್ರ ಬಗ್ಗೆ ತುಂಬ ಖುಷಿ ತಂದಿದೆ. ಮುಂದಿನ ದಿನಮಾನಗಳಲ್ಲಿ ಕೂಡ ಈ ಸಂಘಟನೆಯ ಶಕ್ತಿ ದೊಡ್ಡ ಬಲವಾಗಿ ಬೆಳೀಲಿ, ಇದಕ್ಕೆ ನಾವು ಕೂಡ ಬೆಂಬಲವನ್ನು ಅವರಿಗೆ ಸೂಚಿಸೋದ್ರ ಮೂಲಕ ಸಂಘಟನೆ ಒಂದು ದೊಡ್ಡ ಶಕ್ತಿ ಹೊರಗೆ ಹೊಮ್ಮಲಿ ಅಂತ ಹೇಳಿ ನಾವು ಕೂಡ ಹಾರೈಸ್ತಾ ಇವತ್ತಿನ ದಿವಸ ನನ್ನನ್ನು ಇವತ್ತು ಕರೆಸಿ ಈ ಒಂದು ಆಫೀಸ್ಗೆ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ದಮನಿತ ಸೇನಾ ಸಮಿತಿಯಲ್ಲಿ ನನ್ನನ್ನು ಕೂಡ ಒಬ್ಬ ಕಾರ್ಯಕರ್ತನಾಗಿ ಅಧ್ಯಕ್ಷನಾಗಿ ಮಾಡಿದರು. ಅವರಿಗೆ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ನಿಮಗೂ ಕೂಡ ಮಾಧ್ಯಮ ಮಿತ್ರರಿಗೆ ಕೂಡ ಇವತ್ತಿನ ಏನು ಇಲ್ಲಿ ಬಂದಿದ್ದೀರಿ, ಇದು ನಿರಂತರವಾಗಿ ನಮ್ಮ ಸಂಘಟನೆಯ ಬಗ್ಗೆ ಮಾಡ್ತಕ್ಕಂಥ ಹೋರಾಟದ ಪ್ರತಿಫಲವಾಗಿ ತಾವೆಲ್ಲರೂ ಇವತ್ತು ಕರೆಸಿ ನನ್ನನ್ನು ಈ ಒಂದು ದಮನಿತ ಸೇನಾ ಸಮಿತಿಯ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷ.